ನೋಡಿ, ಲವ್ ಮ್ಯಾರೇಜ್ ಮಾಡಿಕೊಂಡು ನನ್ನ ಹೆಂಡ್ತಿನ ಕರ್ಕೊಂಬಂದಿರೋದು. 11 ವರ್ಷದಿಂದ ನಾನು ಅವಳು ಸಾಕಿರೋದು. ನಾನು ನನ್ನ ಕ್ಯಾಬ್ ಡ್ರೈವರ್ ಸರ್, ನಾನು ಎಲ್ಲವಳು ಕ್ಯಾಬ್ ಡ್ರೈವರು. ನಾನು ನೈಟ್ ಡ್ಯೂಟಿಗೆ ಹೋಗ್ತಾ ಇದ್ದೆ. ನೈಟ್ ಡ್ಯೂಟಿಗೆ ಹೋಗಿ ನಾನು ನೋಡಿ ಸರ್, ಕಷ್ಟಪಟ್ಟು 3 ಜನ ಎತ್ತಿ ಒತ್ತಿ ಸಾಕಿ ನನಗೆ ಈ ಥರ ಮೋಸ ಮಾಡಿ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಸರ್ ಇವಳು ಲೀಲಾ. ಇವನಿಗೇನು ತಲೆ ಕೆಡಿಸಿದ್ರೋ ಏನೋ ಗೊತ್ತಿಲ್ಲ, ಇಲ್ಲ ಇವಳೇ ತಲೆ ಕೆಟ್ಟಿದ್ದಾಳೋ ಏನೋ ಗೊತ್ತಿಲ್ಲ, ಹಿಂಗೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಸರ್ ಇವಳು.
ಏನು ಮಾಡಿದ?
ಅದೇ ಸರ್, ಸಂತು ಜೊತೇಲಿ ಹೋಗ್ಬಿಟ್ಟಿದ್ದಾಳೆ ಸರ್ ಇವನು. ನನ್ನ ಹತ್ರ ಫೋಟೋ ಒಂದು 300 ಫೋಟೋ ಸಿಕ್ಕಿದೆ, ಅವಳೇ ಫೋನಲ್ಲಿ ಕೊಟ್ಟಿರೋದು, ಅವಳ ಫೋನಲ್ಲೇ ಇದೆ. ಅವಳ ಫೋನಿಂದ ನಾನು ಎಲ್ಲರಿಗೂ ಕಳಿಸಿದ್ದೀನಿ. ಅವಳು ಇವಾಗ ಮರ್ಯಾದೆ ಅಂತಾಳೆ, ನನ್ನ ಮರ್ಯಾದೆ ಹೋಯ್ತಲ್ಲ ಸರ್. ನನ್ನ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತಾ? ನನ್ನ ಮಕ್ಕಳು ನೋಡಿ ಸರ್, ನನ್ನ ಮಕ್ಕಳ ಜೀವನ ಏನಾಗುತ್ತೆ, ನಾನಾಗುತ್ತೆ ಏನಾಗುತ್ತೆ ಮುಂದಕ್ಕೆ, ಏನು ಮಾಡೋದು ನೀವು ಹೇಳಿ ಸರ್.
ನಿಮ್ಗೆ ಎಷ್ಟು ಜನ ಮಕ್ಕಳು, ಎಷ್ಟು ವರ್ಷದ ಸಂಸಾರ ನಿಮ್ಮದು?
ಸರ್, ನನಗೆ 11 ವರ್ಷದಿಂದ ಸಂಸಾರ, 3 ಜನ ಸರ್ ನನ್ನ ಮಕ್ಕಳು. ಒಂದು ಗಂಡು ಮಗು ಫಸ್ಟು ಲಿಕ್ಷಿತು, ಎರಡನೇದು ಕೃತಿ, ಮೂರನೇದು ದೀಕ್ಷಿತು, ಡಿ ದೀಕ್ಷಿತ್ ಮೂರನೇದು.
ಅಂದರೆ ಈ ರೀತಿ ಅಂದರೆ ನೀವು ನೈಟ್ ಡ್ಯೂಟಿ ಹೋಗಿದ್ದಾಗ ಮನೆಗೆ ಯಾರೋ ಬೇರೆ
ಹಾಂ ಹೌದು ಸರ್, ನೈಟ್ ಡ್ಯೂಟಿ ಹೋದಾಗ ಮನೆಯಲ್ಲಿ ಬಂದು ಇವರೆಲ್ಲ ಹೋಗೋದು. ನನಗಿದೆಲ್ಲ ಗೊತ್ತಿರಲಿಲ್ಲ ಸರ್, ಎಲ್ಲ ನನ್ನ ಮಗನೇ ಹೇಳಿರೋದು. ಎಲ್ಲ ಇವತ್ತು ನನ್ನ ಮಗನೇ ಹೇಳ್ತಾ ಇದ್ದಾನೆ ಅಂದರೆ ನನ್ನ ಮಗನಿಗೆ ಎಷ್ಟು ನೊಂದಿದೆ ನೋಡಿ ಸರ್.
ಅಂದರೆ ಹೆಂಗೆ ಗೊತ್ತಾಯಿತು, ಏನಂತ ಹೇಳ್ದ ನಿಮ್ಮ ಮಗ?
ನನ್ನ ಮಗ ಸರ್, ನನಗೆ ಮೊನ್ನೆ ಭಾನುವಾರ ನಾನು ಅಲ್ಲೋಯ್ತೀನಿ ಇಲ್ಲೋಯ್ತೀನಿ ಅಂತ ಇದ್ಲು. ನಾನು ಇದರಲ್ಲಿ ಏರ್ಪೋರ್ಟಲ್ಲೇ ಇದ್ದೀನಿ ಅಂತ ಇವಾಗ ಹೇಳಿದೆ. ನಾನು ಇಲ್ಲೇ ಇದ್ದೀನಿ, ಇವ್ರ ಮನೆಗೆ ಸಂತು ಮನೆಗೆ ಇಲ್ಲಾಂದ್ರೆ ಒಂದು 20 ಸಲ ಹೋಗಿದ್ದಾಳೆ ಭಾನುವಾರ. ನಾನು ನೋಡಿದ್ದೀನಿ, ಆದರೆ ಅವನೇ ಅಂತ ನಾನು ಕನ್ಫರ್ಮ್ ಆಗಿಲ್ಲ. ಆಮೇಲೆ ಕನ್ಫರ್ಮ್ ಆಯಿತು ಸಂತುನೇ ಅಂತ. ಆಮೇಲೆ ಭಾನುವಾರನೇ ಓಡೋಗ್ಬಿಟ್ಟಿದೆ ಸರ್ ಇವರು. ನಾನು ಎಷ್ಟೋ ರಿಕ್ವೆಸ್ಟ್ ಮಾಡಿ ಕಾಲೆಲ್ಲ ಹಿಡ್ಕೊಂಡೆ ಸರ್, ತಿರ್ಗಾ ಬರಲ್ಲ ಅಂತಾಳೆ ಸರ್. ಬಂದರೆ ಇವಾಗೂ ನಾನು ಸಾಕ್ಕೊಂತೀನಿ ಸರ್, ನನ್ನ ನೆಂಟ್ರೆ ನಾನು ಬಂದುಬಿಟ್ರೆ ಸಾಕು ಸರ್.
ಅಂದರೆ ಈ ಮುಂಚೆ ಯಾರ ಜೊತೆ ಓಡೋಗಿದ್ದು ಅಲ್ಲ ಹೋಗಿದ್ರು ಅಂತ ಏನಾದ್ರು?
ಹೌದು ಸರ್, ಇನ್ನೊಬ್ಬ ಇದಕ್ಕಿನ್ನ ಇನ್ನೊಬ್ಬ ಇದ್ದಾನೆ, ಸಂತುಗಿನ ಇನ್ನೊಬ್ಬನೂ ಇದ್ದಾನೆ, ನಿಶಾಂತು ಇದ್ದಾನೆ. ಇದರಲ್ಲಿ ಎಲ್ಲರೂ ಇದ್ದಾರೆ ಸರ್. ಇದರಲ್ಲಿ ನಿಶಾಂತು, ಸಂತು, ಇನ್ನೂ ಆ ಫೋಟೋ ಒಂದು ಕಳ್ಸಿದ್ದೀನಿ, ಅದು ಇದ್ದಾರೆ. ಫಸ್ಟು ಮದುವೆ ಆಗಿತ್ತು ಸರ್ ಇವಳಿಗೆ, ಮದುವೆ ಆಗಿ ಬಂದಿರೋದು ಇವಳು. ಆಮೇಲೆ ಕೇಳ್ಕೊಂಡ್ಲು, ನಾನು ಕರ್ಕೊಂಡೋಗಿ ಜೀವನ ಕೊಡ್ತೀಯಾ ಅಂದ್ಲು. ಹ್ಞೂ ಆಯ್ತು ಬಾಮ್ಮ, ಜೀವನ ಕೊಡ್ತೀನಿ ಅಂದೆ. ನಾನು ನೋಡಿ ಸರ್, ಮದುವೆ ಆಗಿಲ್ಲ ಏನಾಗಿಲ್ಲ. ಆಮೇಲೆ ನಾನು ಇವಳು ಕಟ್ಕೊಂಡ್ಬಂದಿರೋದು ಸರ್, ಮದುವೆ ಆಗಿ ಬಂದಿರೋದು. ನನ್ನ ಹತ್ರ ತಾಳಿ ಪ್ರೂಫ್ ಎಲ್ಲ ಇದೆ ಸರ್, ನೋಡಿ ಮದುವೆ ಆಗಿರೋದು, ತಾಳಿ ಎಲ್ಲ ನನ್ನ ಹತ್ರ ಇದೆ, ಎಲ್ಲ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಪ್ರತಿಯೊಂದು ನಾನು ಇಟ್ಕೊಂಡಿದ್ದೀನಿ, ನಾನು ಹಿಂಗೆ ಬಿಟ್ಬಿಟ್ಟು ಹೋಗ್ಬೋದಾ ಸರ್? ನನ್ನ ಮಕ್ಕಳಿಗೆ ಯಾರು ಸರ್ ಅನ್ಯಾಯ ಆಗ್ತಾರೆ ಇವಾಗ? ನನ್ನ ಮಕ್ಕಳು ನಡಿ ರೋಡಲ್ಲಿದ್ದಾರೆ ನೋಡಿ ಸರ್, ಏನು ಮಾಡೋದು ನೀವೇ ಹೇಳಿ ಸರ್.
ಅಂದರೆ ಏನಕ್ಕೆ ಈ ರೀತಿ ಮಾಡ್ತಂದ್ರೆ ಏನಾದ್ರು ಕಿತ್ತಾಡ್ಕೊಂಡಿದ್ರಾ? ಇಲ್ಲ
ನಾವೇನು ಕಿತ್ತಾಡಿಲ್ಲ ಸರ್ ಅವಳ ಹತ್ರ, ನಾನು ಏನು ಕಿತ್ತಾಡೋದಿಲ್ಲ. ಅವಳು ಕೇಳಿದ ದುಡ್ಡೆಲ್ಲ ಕೊಟ್ಟಿದ್ದೀನಿ, ಕೇಳಿದ ಕಾಸೆಲ್ಲ ಕೊಟ್ಟಿದ್ದೀನಿ.
ಸ್ವಲ್ಪ ಮೇಲೆ ತನ. ಹಾಂ,
ನಾನೇನು ಕಿತ್ತಾಡಲ್ಲ, ಜಗಳ ಮಾಡಿಲ್ಲ, ಏನಿಲ್ಲ ಸರ್.
ಸ್ವಲ್ಪ ಹಾಂ.
ನನಗೆ ಯಾಕೆ ಗೊತ್ತಾ, ಅವ್ರ ಇವ್ರ ಜೊತೆ ಸೇರಬೇಡ ಅಂತ ನನಗೆ ಫಸ್ಟೇ, ಯಾಕಂದರೆ ಇಲ್ಲಿ ಸರಿ ಇಲ್ಲ ಜನ, ಅವ್ರ ಇವ್ರ ಜೊತೆ ಸೇರಬೇಡ ಅಂತ ಎಲ್ಲ ಹೇಳಿದ್ದೀನಿ ಅವಳಿಗೆ ನಾನು. ಸರಿ ರೀ ಆಯಿತು ಅನ್ನೋದು. ಆಮೇಲೆ ನನ್ನ ಹತ್ರ ಮಲಗ್ತಾನೆ ಇರಲಿಲ್ಲ ಸರ್, ಇದು ಹೇಳ್ತಾ ಇದ್ದೀನಿ, ಹೊಟ್ಟೆ ನೋವು ಅದು ನೋವು ಅನ್ನೋಳು. ನನ್ನ ಹತ್ರ ಮಲಗ್ತಾನೆ ಇರಲಿಲ್ಲ. ನನ್ನ ಮಗ ಹೇಳ್ತಾನೆ, ಅಪ್ಪ ನೀನು ಹೋದ್ಮೇಲೆ ಸಂತು ಮನೆಗೆ ಬರ್ತಾನೆ, ಅಮ್ಮಂದು ಡೈಲಿ 2 ಸಲ ಸ್ನಾನ, ಸಂತುದು 2 ಸಲ ಸ್ನಾನ ನಮ್ಮ ಮನೇಲಿ ಅಂತ ಹೇಳ್ತಾನೆ ನನ್ನ ಮಗ.
ಅಂದರೆ ನಿಮ್ಮ ಸಂಸಾರ ಜೀವನದಲ್ಲಿ ಏನು ಕಿತ್ತಾಟಗಳು ಅಥವಾ ಏನಾದ್ರು?
ನನ್ನ ಮಗ ಹೇಳ್ತಾರೆ. ಅವೆಲ್ಲ ಏನೂ ಇಲ್ಲ ಸರ್, ನಾನು ತುಂಬ ಒಳ್ಳೆಯವನು ಸರ್, ಎಲ್ಲ ನೋಡಿದ್ದೀನಿ. ಮೊನ್ನೆ ವರಮಹಾಲಕ್ಷ್ಮಿಗೂ ನೋಡಿದ್ದೀನಿ. ಪ್ರತಿ ಒಂದು ದಿವಸದ್ದು ನಾನು ಅವಳನ್ನ ನನ್ನ ದೇವತೆ ಥರ ಪೂಜಿಸಿದ್ದೀನಿ ಸರ್ ಅವಳು. ನಾನು ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಸರ್ ಅವಳು.
ಅಂದರೆ ಬೇರೆ ಮದುವೆ ಆಗಿ ಬಿಟ್ಟು ಬಂದ ಹುಡುಗಿನ ನೀವು ಮದುವೆ ಆಗಿದ್ದೀವಿ?
ಹಾಂ ಹೌದು ಸರ್, ಹೌದು. ನಾನು ಜೀವನ ಕೊಟ್ಟಿದ್ದೀನಿ ಸರ್ ಅವಳಿಗೆ 11 ವರ್ಷ. ಅಲ್ಲಿ ಮದುವೆ ಆಗಿ 5 ವರ್ಷ ಅಲ್ಲಿದ್ಲು. ಅಲ್ಲಾಗಲ್ಲ ನಾನು ಬಂದ್ಬಿಡ್ತೀನಿ ಅಂತ ತಿರ್ಗಾ ನಮ್ಮೂರಿಗೆ ಬಂದು ನನ್ನ ಹತ್ರ ಕೇಳ್ಕೊಂಡ್ಲು. ಹೌದು ಅಂದ್ಬಿಟ್ಟು ನಾನು ಕೊಟ್ಟಿದ್ದೀನಿ ಸರ್ ಅವಳಿಗೆ.
ಅಂದರೆ ಅವರೇ ಲವ್ ಮಾಡಿದ್ದ ಅಥವಾ ನೀವು ಲವ್ ಮಾಡಿದ?
ಹಾಂ, ಅವಳೇ ಲವ್ ಮಾಡಿ ಸರ್ ನನ್ನ. ನಾನು ಲವ್ ಮಾಡಿದ್ದೀನಿ, ಅವಳು ಲವ್ ಮಾಡಿದ್ದೀರಿ, ಇಬ್ಬರು ಲವ್ ಮಾಡಿ ಮದುವೆ ಆಗಿರೋದು. ನಾವು ಫಸ್ಟ್ ಇಲ್ಲಿಂದ ರಾಯಚೂರಿಗೆ ಕರ್ಕೊಂಡೋದೆ, ಅಲ್ಲೆಲ್ಲ ಆಗಿಲ್ಲ. ತಿರ್ಗಾ ಬೆಂಗಳೂರು ಬಂದೆ, ಸಾಕಿದೆ ನಾನು. ಲಾರಿ ತೊಗೊಂಡಿದ್ದೆ, ಅವಳಿಂದ ಲಾರಿ ಮಾರಿದೆ, ಲಾರಿ ಮಾರ್ಬಿಡೊಂದು. ನನ್ನ ಹತ್ರ ಕ್ಯಾಬ್ ಇವಾಗೂ 4 ಕ್ಯಾಬ್ ಇದ್ದಾವೆ ಸರ್, ಎಲ್ಲ ಒಳ್ಳೆ ಕ್ಯಾಬ್ ಇದೆ ನಮ್ಮದು. ಚೆನ್ನಾಗಿ ಸಾಕ್ತಾಯಿದ್ದೀನಿ, ಡೈಲಿ 10,000 ನನಗೆ ಬಿಸ್ನೆಸ್ ಆಯ್ತಾಯಿದೆ, ಚೆನ್ನಾಗೇ ಸಾಕ್ತಾಯಿದ್ದೀನಿ ಸರ್ ನಾನು.
ಆದರೆ ಮೂರು ಜನ ಮಕ್ಕಳನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
3 ಜನದಲ್ಲಿ ಒಬ್ಬಳನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಇಬ್ಬರು ಗಂಡು ಮಕ್ಳಿದ್ದಾರೆ, ಒಬ್ಬ ಚಿಕ್ಕೋನ್ ಸರ್, ಇನ್ನೊಬ್ಬ 11 ವರ್ಷ. ನಿನ್ನೆ 3ನೇ ತಾರೀಕು ಬರ್ತಡೇ ಆಗಿದೆ ಒಂದು. 31ನೇ ತಾರೀಕು ಓಡೋಗ್ಬಿಟ್ಟಿದ್ದಾಳೆ ಸರ್ ಅವಳು. ಎಷ್ಟೇ ಕರೆದ್ರೂ ಬರಲ್ಲ ಅಂತಾಳೆ. ಅಲ್ಲಿ ಹೋಗಿ ಬಾಮ್ಮ ಆಗಿದ್ದಾಯ್ತು, ನಿನ್ನೆ ಹೋಗಿ ಕರ್ದೀನಿ, ನಾನು ಬರಲ್ಲ, ನನ್ನ ಮೈ ಮುಟ್ಬೇಡ ನೀನು ಅಂತಾಳೆ ಸರ್. ಅವರೆಲ್ಲ ಸರಿ ಇಲ್ಲ ಸರ್, ಸಂತೋನವನ್ನೆಲ್ಲ ಇವಳನ್ನೆಲ್ಲ ಎತ್ಬಿಡ್ತಾನೆ. ಅವನಿಗೂ ಫಸ್ಟು ಮದುವೆ ಆಗಿ ಹೆಂಡ್ತಿ ತೀರೋಗಿದೆ, ಒಂದು ಮಗು ಒಂದಿದೆ ಅವನಿಗೂ. ಇಕ್ಕೊಳ್ಳಲ್ಲ ಸರ್ ಅವರು.